ಕೌರವರ ಸೈನ್ಯಾಧಿಪತಿಯಾಗಿ ಶಲ್ಯನ ಪಟ್ಟಾಭಿಷೇಕವಾಯಿತು. ಕೌರವರ ಹೃದಯದಲ್ಲಿ ಆನಂದದ ಸೆಳೆತ ಒಂದು ಮಿಂಚಿತು. ಕೌರವರ ಪಾಳೆಯದಿಂದ ಬರುತ್ತಿದ್ದ ಶಬ್ದಗಳನ್ನು ಆಲಿಸಿದ ಯುಧಿಷ್ಠಿರನು, ಈಗ ಶಲ್ಯನನ್ನು ಸೇನಾನಾಯಕನನ್ನಾಗಿ ಮಾಡಿದ್ದಾರೆ. ಅವನು ಮಹಾವೀರ, ಈವರೆಗೆ ಸೋಲನ್ನು ಕಂಡವನೇ ಅಲ್ಲ. ಈಗ ನಾವೇನು ಮಾಡಬೇಕೆಂದು ತಿಳಿಯದಾಗಿದೆ. ಹೇಗೆ ಮುಂದುವರಿಯೋಣ ಎನ್ನಲು ಕೃಷ್ಣನು ನಕ್ಕು, ಹೌದು, ನೀ ಹೇಳುವುದು ಸತ್ಯ. ಈವರೆಗೆ ಶಲ್ಯನು ಯಾರೊಬ್ಬರಿಗೂ ಸೋತಿದ್ದೇ ಇಲ್ಲ. ಅವನು ಬಹು ಕುಶಲ ಧನುರ್ಧಾರಿ, ಒಳ್ಳೆಯ ಯೋಧ. ಭೀಷ್ಮ, ದ್ರೋಣ, ರಾಧೇಯರುಗಳು ಯಾರೂ ಶಲ್ಯನಷ್ಟು ಕೌಶಲ್ಯವುಳ್ಳವರಲ್ಲ. ಗದಾಯುದ್ಧದಲ್ಲಂತೂ ಅವನು ತುಂಬ ನಿಪುಣ. ನಮ್ಮ ಭೀಮನನ್ನೇ ಸೋಲಿಸಬಲ್ಲ. ಧೃಷ್ಟದ್ಯುಮ್ನ, ಸಾತ್ಯಕಿ, ಶಿಖಂಡಿ, ಅರ್ಜುನ, ಭೀಮ, ಯಮಳರು ಎಲ್ಲರೂ ಸೇರಿದರೂ ಶಲ್ಯನನ್ನು ಸರಿಗಟ್ಟಲಾರರು. ಆದರೆ ಯುಧಿಷ್ಠಿರ, ನೀನು ಮಾತ್ರವೇ ಶಲ್ಯನಿಗಿಂತ ಉತ್ತಮನೆಂದು ನನ್ನ ಭಾವನೆ. ನಿನ್ನುಳಿದ ಇನ್ನು ಯಾರೂ ಅವನನ್ನು ಕೊಲ್ಲಲಾರರು. ಅವನು ನಿನ್ನ ಮಾವನೆಂಬುದು ಮರೆತು ಇಂದ್ರನು ವೃತ್ರನನ್ನು ಕೊಂದಂತೆ ನೀನು ಅವನನ್ನು ಕೊಲ್ಲಬೇಕು. ಸತ್ಯ, ಧರ್ಮ, ಶಕ್ತಿಯ ಹಿನ್ನೆಲೆಯುಳ್ಳ ನೀನೊಬ್ಬನೇ ಅವನನ್ನು ಕೊಲ್ಲಬಲ್ಲವನು ಎಂದು ಹೇಳಿದನು. ಯುಧಿಷ್ಠಿರ ಯುದ್ಧಕ್ಕೆ ಸನ್ನದ್ಧನಾದನು. ಅವನು ಮಾರನೆಯ ದಿನದ ಸೂರ್ಯೋದಯಕ್ಕಾಗಿ ಕಾಯುತ್ತಿರುವನು. ಕುರುಕ್ಷೇತ್ರ ಮಹಾಯುದ್ಧದ 18ನೆಯ ದಿನ ಬೆಳಗಾಯಿತು. ವ್ಯೂಹಜ್ಞನಾದ ಶಲ್ಯನು ಇಂದು ಕೌರವ ಸೇನಾಧಿಪತಿ. ಇರುವ ಸೈನ್ಯವನ್ನೇ ಒಂದು ಕಷ್ಟವಾದ ಸರ್ವತೋಭದ್ರ ವ್ಯೂಹದಲ್ಲಿ ಇರಿಸಿದ. ಅವನ ಕಡೆ ಈಗ ಕೃಪ, ಅಶ್ವತ್ಥಾಮ, ಶಕುನಿ, ಕೃತವರ್ಮ, ದುರ್ಯೋಧನ ಮತ್ತು ಅವನ ಕೆಲವೇ ಸಹೋದರರು, ಇಷ್ಟು ಜನ ವೀರರು ಮಾತ್ರ ಇದ್ದರು. ಯಾವುದೇ ದ್ವಂದ್ವ ಯುದ್ಧದಲ್ಲಿ ಸಿಲುಕಬಾರದು. ಬದಲಿಗೆ ಎಲ್ಲರೂ ಸೇರಿ ಪಾಂಡವ ಸೇನೆಯ ಮೇಲೆ ಬೀಳುವುದು. ನಾವೆಲ್ಲರೂ ಒಟ್ಟಾಗಿ ಅನ್ಯೋನ್ಯರನ್ನು ರಕ್ಷಿಸುತ್ತಾ ಶತ್ರುಗಳೊಂದಿಗೆ ಯುದ್ಧ ಮಾಡಬೇಕು ಎಂಬ ತೀರ್ಮಾನಕ್ಕೆ ಬಂದರು. ಪರಸ್ಪರರ ರಕ್ಷಣೆಯೊಡನೆ ಒಗ್ಗಟ್ಟಿನ ಹೋರಾಟವೇ ಹೊರತು ಒಬ್ಬೊಬ್ಬರ ಶೌರ್ಯ ಕೂಡದು ಎಂದು ತಮ್ಮಲ್ಲಿಯೇ ಮಾತನಾಡಿಕೊಂಡರು. ಯುದ್ಧ ಆರಂಭವಾಯಿತು. ಈ ಹಿಂದೆ 17 ದಿನಗಳಲ್ಲಿ ಜೀವಹಾನಿ ಬಹಳಷ್ಟು ಆಗಿತ್ತು. ಆದರೂ ಇಬ್ಬರಲ್ಲೂ ಸಾಕಷ್ಟು ಸೈನ್ಯ ಇನ್ನೂ ಇದ್ದೇ ಇತ್ತು. ಶಲ್ಯನ ಯೋಜನೆ ಸಾಕಷ್ಟು ಕೆಲಸ ಮಾಡುತ್ತಿರುವುದನ್ನು ಕಂಡು ಪಾಂಡವರು ತಮ್ಮ ಸೈನ್ಯವನ್ನು ವ್ಯೂಹದಲ್ಲಿ ರಚಿಸಿ ಉತ್ಸಾಹದಿಂದ ಎಲ್ಲ ಕಡೆಗಳಿಂದ ಕೌರವರೆಲ್ಲರನ್ನೂ ಆಕ್ರಮಣಿಸಿದರು. ಸೇನೆಯು ಕ್ಷೋಭೆಗೊಂಡ ಸಮುದ್ರದಂತೆ ಭೋರ್ಗರೆಯುತ್ತಿತ್ತು.
ಉಕ್ಕಿ ಬರುವ ಮಹಾಸಮುದ್ರದಂತೆ ರಥ ಆನೆಗಳು ಮುನ್ನುಗ್ಗಿ ಹೋಗುತ್ತಿದ್ದವು. ಕುದುರೆಗಳ ಖರಶಬ್ದಗಳಿಂದ, ರಥಚಕ್ರಗಳ ನಿಸ್ಸನಗಳಿಂದ, ಪದಾತಿಗಳ ಕೂಗು, ಮದೋನ್ಮತ್ತ ಆನೆಗಳ ಘೀಂಕಾರ, ವಾದ್ಯಗಳ ಘೋಷಗಳು ಮತ್ತು ಶಂಖಗಳ ನಿನಾದಗಳಿಂದ ಭೂಮಿಯು ಸಿಡಿಲುಗಳಿಂದ ಬಡಿಯಲ್ಪಡುತ್ತಿದೆಯೋ ಎನ್ನುವಂತೆ ತೋರುತ್ತಿತ್ತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.